Hi hello friends, welcome back to our YouTube channel wearefarmers one. ಮೊನ್ನೆ ನೋಡಿದ್ರಿ ಸಣ್ಣ ಸಜ್ಜಿ ನಾಟಿದ್ದೆಲ್ಲ ತೋರಿಸಿದ್ದೆ ನೋಡಿದ್ರಿ. ಈಗ ಸಜ್ಜೆಗೆ ಗಳೆ ಹೊಡಿಕತ್ತೀವಿ, ಕುಂಟೆ ನಡ್ಬರ್ಕೊಂಡು ಒಂದು ಸಾಲು ತೇಕತ್ತೀವಿ. ಸದ್ಯಗ ಒಂದು ಅರ್ಧ ಎರಡು ತಾಸು ನಾ ಹೊಡೆದೋಗಿದ್ದೆ ಅಂದ್ರೆ ಮೆಲ್ಲಕ್ಕೆ. ಈಗ ನಮ್ಮ ತಮ್ಮಗೆ ಹಚ್ಚಿನಿ ಹೊಡ್ಯಾಕತ್ತಾನ ಇಲ್ಲಿ ಇಲ್ಲಿ ಹೊಡ್ಯಾಕತ್ತಾನ ನೋಡ್ರಿ. ಇದೆಲ್ಲ ಹೊಡ್ಲಾರ್ದು ಇಲ್ಲಿ ಮುಂದೆ ಹೊಡೆದದ ಅದ ಸಾಲೆಲ್ಲ ಪೂರ ತೋರ್ತಂದ್ರಿ. ಈಗ ಇಲ್ಲಿ ಹೊಡ್ಯಾಕತ್ತ ನೋಡ್ರಿ. ಟೋಟಲ್ ಆಟೋ ಹಣದೈತಿ, ಆ ಬೇನ್ ಇಡ್ತಾನ ಹೊಡೆದು ಕೊಟ್ಟಿದ್ದೆ ಹಿಂಗೆ ಸ್ಟ್ರೇಟ್ ಇಲ್ಲೇ ಐತಿ. ಏಟು ಹಣದೈತಿ ಆಟೋ ಹಣತನ ನಡಬರ್ಕ್ ಬೇನಿಗೆ ಇಡ್ತಾನೆ. ಟೋಟಲ್ ಅರ್ಧ ಹೊಡೆದಂಗೆ ಆಗಿತ್ತು, ಇನ್ನು ಅರ್ಧ ಹೊಡ್ಯಾಕತ್ತಾನ. ಇನ್ನು ನಡಬರ್ಕ್ ಹೊಡೆದ್ಗಡೆ ಸಾಲು ಕಾಣ್ತದೆ ನೋಡ್ರಿ. ಇಲ್ಲೊಂದು ಸಾಲು, ಇಲ್ಲೊಂದು ಸಾಲು ಕಾಣುತ್ತೆ, ಇಲ್ಲೊಂದು ಸಾಲು ಕಾಣುತ್ತೆ. ನಡಬರ್ಕ್ ಕೆಂಪು ಕಾಣೋದಲ್ಲ, ಕ್ಲಿಯರ್. ಮೂರು ಸಾಲಿನಾಗ ಒಂದು ಸಾಲು ಹೊಡೆದ್ವಿ. ಈಗ ಕುಂಟೆ ಹರ್ಗಂಗೆ ಆಗ್ಯದ ಈಗ. ಆಯ್ತು, ಇದರ ಮ್ಯಾಗ ನೀರು ಹಚ್ಚಿದ್ವಿ ಅಂದ್ರೆ ಮ್ಯಾಗ ಬರ್ತದೆ, ಕಸನ್ ಸತ್ತಂಗೆ ಆಗ್ತದೆ. ಇನ್ನು ಸ್ವಲ್ಪ ದೊಡ್ಡದಾಗಣ ಎಡೆ ಹೊಡಿಬೇಕು. ಎಡೆ ಹೊಡೆದ್ ತೋರಿಸ್ತೀನಿ. ಎಡೆ ಹೊಡೆದಗಳೇ ಗೊಬ್ಬರ ಉಗ್ಗಿಸಿ ನೀರು ಹಚ್ಚಿಗೆ ಆಮ್ಯಾಗ ಇನ್ನೊಂದು ಸತಿ ಕುಂಟೆ ಹೊಡೆದಂದ್ರೆ ಫುಲ್ ಕ್ಲಿಯರ್ ಮ್ಯಾಕ್ ಬಂದು ಬರ್ತದೆ. ಎರಡು ಸತಿ ಗೊಬ್ಬರ ಉಗ್ಗಿ ನೀರು ಹಚ್ಚಿ ಅಂತ ಕುಂತ ಬಿಡ್ದು ಅಟ್ಟೆ. ಈಗ ನೋಡ್ರಿ ಸಾಲ ಹೆಂಗೆ ಕಾಣ್ತಾವೆ ಕ್ಲಿಯರ್. ಅಲ್ಲೊಂದು ಇಷ್ಟು ದಿನ ಮೂರು ಮೂರು ಸಾಲು ಕಾಣ್ತದೆ ಗುಂಪು ಗುಂಪು. ಈಗ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಆಡಲ್ ಕಾಣ್ತದೆ ಸಾಲು. ಇಲ್ಲೆಲ್ಲ ತೊಗರಿ ರಾಶಿ ಮಾಡಿದ್ವಿ, ತೊಗರಿ ಜಗ್ಗಿ ಬಿದ್ದಿದ್ವಿ ಬೀಜ, ಅದಕ್ಕೆಲ್ಲ ತೊಗರಿ ನಾಟ್ಯದ. ಇಲ್ಲಿ ನೋಡ್ರಿ ಫುಲ್ ಕ್ಲಿಯರ್ ಕಾಣುತ್ತೆ ನೋಡ್ರಿ, ಎರಡೇ ಸಾಲು ಕಾಣುತ್ತೆ. ಬರ್ರಿ ಅವ ಅದಟ್ಟು ಹೊಡ್ಕೊಂಡು ಮನೆಗೆ ಹೋಗ್ತಾನ. ಇಲ್ಲಿ ಮತ್ತು ಈ ಚಜ್ಜಿಗೆ ಸ್ಪ್ರಿಂಕ್ಲರ್ ಹಾಕಿದ್ದೆ. ಇದು ಯಾಕೋ ಕೊಯ್ಲಿ ಬಿಡಕತ್ತದೇನೋ, ಬೋರ್ ಬಂದಾಗ್ಯದ ಆಟೋಮೆಟಿಕ್ ಐತಿಂದಿಲ್ಲ. ಮತ್ತು ಮೊನ್ನೆ ನೋಡಿರ ಸ್ಟಾರ್ಟ್ರ್ ಸುಟ್ಟೋದು, ಡಬ್ಬಿ ಸ್ಟಾರ್ಟ್ರ್ ಬಾಕ್ಸ್ ಸುಟ್ಟೋಗ್ಯದ ಅಂತಂತು ನೋಡಿದ್ರಲ್ಲ ಆ ವೀಡಿಯೋದಾಗ. ಆ ಬೋರು ಫುಲ್ ಒಳಗೆ ಸ್ಟಾರ್ಟ್ರ್ ಸುಡೋ ಕಾರಣ ಒಳಗೆ ಯಾವುದು ಇಂಚೆ ಬತ್ತ ಮರಿ ಒಳಗೋಗಿತ್ತು ಅಂತ. ಅದಕ್ಕೆಲ್ಲ ಸ್ಟಾರ್ಟ್ ಹೊಡೆದಿಸಿ ಫುಲ್ ಸ್ಟಾರ್ಟ್ರ್ ಬಾಕ್ಸೇ ಬ್ಲಾಸ್ಟ್ ಆಗ್ಯದಂತ. ಅದಕ್ಕೆಲ್ಲ ಅರ್ಧ ಕೇಬಲ್ ಸುಟ್ಟದ. ಅವತ್ತು ನೀನು ನೋಡಿದ್ದಕ್ಕಿಂತ ಹೊರಗೆ ಹೊಲ್ದಾಗಿಟ್ಟು ಕೇಬಲ್ ಬಿದ್ದಿತ್ತು, ಅದು ಇಟ್ಟು ಸುಟ್ಟದಂತ ಕೇಬಲ್. ಮತ್ತು ಬೋರನ್ನು ಸುಟ್ಟೋಗಿದೆ ಒಳಗೆ. ಅದಕ್ಕೆಲ್ಲ ಈಗ ಆ ಬೋರ್ ಬಂದದ. ಮತ್ತು ಕೆನಲ್ಗೆ ಮೋಟ್ರ್ ಇತ್ತಲ್ಲ, ಕೆನಲ್ ಮೋಟ್ರ್ ಚಾಲೂ ಅದ, ಅದ್ರ ನೀರು ಬರಕತ್ತಾವ. ಅದ್ರ ಕೆನಲ್ ನೀರನ್ನ ಹರಿ ನೀರನ್ನ ಇಟ್ಟದ ಹೊಲಕ್ಕೀಗ. ಆಮ್ಯಾಗ ಆ ಬೋರ್ ಸುಟ್ಟದಲ್ಲ, ಬೋರ್ ಸುಟ್ಟದ್ದು ಮ್ಯಾಗ ಎತ್ತಬೇಕು. ಮತ್ತು ಮತ್ತು ಅದು ಮ್ಯಾಕೆ ಎತ್ತಿ ತುಂಬ್ಕೊಂಡು ಬಂದು ಮತ್ತೆ ಇಳ್ಸೋಕೆ ಆರು ಸಾವಿರ ರೂಪಾಯಿ ಮತ್ತೆ ವೇಸ್ಟ್. ಟೋಟಲ್ ಎರಡೂವರೆ ಸಾವಿರ ರೂಪಾಯಿ ಸ್ಟಾರ್ಟರ್ ಬಾಕ್ಸ್. ಇದು ಬೋರ್ ಎತ್ತಿ ಇಳಿಸಿ ತುಂಬ್ಸ್ಕೊಂಡು ಬರೋಕೆ ಆರು ಸಾವಿರ ರೂಪಾಯಿ. ಟೋಟಲ್ ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಈ ಸರಿ ಮತ್ತೆ ಕೈಲಿ ಹಾಕ್ಬೇಕು ಈಗ.
ಬರ್ರಿ, ಏನು ಮಾಡೋದಾಗಲ್ಲ, ಹಿಂಗೆ ಆತಿರ್ತಾವೆ, ಮಾಡಲೇಬೇಕಲ್ಲ. ಈಗ ಅಲ್ಲೊಂದು ಕೊಯ್ಲು ಅದ, ಅಂದ್ರೆ ಮೊನ್ನೆ ಅದು ಕೊಯ್ಲ್ದು ಎರಡು ಸುಟ್ಟೋಗಿತ್ತು, ಸುಟ್ಟದ ಅದಕ್ಕೆ ಎರಡು ತಂದಿದ್ದು ಹೊಸದು. ಒಂದು ಅದಕ್ಕೆ ಹಾಕಿದ್ವಿ, ಮತ್ತು ಇನ್ನೂ ಒಂದು ಆ ಬೋರ್ಗೆ ಹಾಕ್ಬೇಕಂತಂದಿದ್ದು. ಇದು ಅದೇ ಬೋಟ್ರ ಬೆಲೆ ಅದು ಕೊಯ್ಲಿಗೆ ಹತ್ತೊಂದೋಗಿ ಅದಕ್ಕೆ ಹಾಕ್ಬೇಕೀಗ. ಈಗ ಇದನ್ನು ಪಟ್ಟಿ ಹೊಡೆದ ಚಜ್ಜಿ, ಇದನ್ನು ಆರು ಸಾಲ ಕಾಣ್ತದೆ ನೋಡ್ರಿ, ಸಣ್ಣ ಸಣ್ಣ ಕಾಣ್ತಲ್ಲ ಸಾಲು. ಇದನ್ನು ಕುಂಟು ಹೊಡಿಬೇಕು. ಮತ್ತು ಆ ಸೈಡ್ ಒಂದು ಅದು ಈ ಚಜ್ಜಿ ಹೊಲ್ದ ಬಗಲಾಗ ಇನ್ನೊಂದು ಸಣ್ಣದದ, ಅದನ್ನು ಇದ್ರಂಗೆ ಕುಂಟು ಹೊಡಿಬೇಕು. ಈ ಸದ್ಯಕ್ಕೆ ಬಿಸಿಲಾಗಿ ಒಂದು ಗಂಟೆ ಆಕತಿ ಟೈಮ್. ಅದಕ್ಕೆ ಅದಕ್ಕೆ ಹೊಡೆದೇ ಬಿಡ್ತೀವಿ ಈಗ, ಅದು ಏನು ರೆಸ್ಟ್ ಇಲ್ಲ ಅಂತ. ನಾಳೆ ಇದೊಂದು ಪಟ್ಟಿ ಹೊಡಿತೀವಿ, ನಾಳೆ ಅದೊಂದು ಪಟ್ಟಿ, ದಿನಕ್ಕೆ ಒಂದೊಂದು ಪಟ್ಟಿ ಹೊಡಿತೀವಿ. ಅಟೆ ಮನೆ ಹತ್ತವ, ನಮಗೇನು ಚಿಂತಿಲ್ಲ. ದಿನ ಒಂದೊಂದು ಪಟ್ಟಿ ಹೊಡೆದ್ರೆ ಆರಾಮ ಹೊಡಿಬೋದು. ಬಿಸಿಲು ಇರ್ತಲ್ಲ ಈಗ, ಅದಕ್ಕೆಲ್ಲ ಬೆಳಗ್ಗೆ ಕಟ್ಟೋದು ಹನ್ನೆರಡುವರೆ ಒಂದರೊಳಗೆ ಬಿಟ್ಟು ಬಿಡೋದು ಆಗ ಟೈ ಕೆಳೆ.